ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. karnataka ರಾಜ್ಯದ ಬಿ ಜೆ ಪಿ ಸರ್ಕಾರಕ್ಕೆ ನಿದ್ದೆಗೆಡಿಸಿದ ಬೃಹತ್ ಕಾಂಗ್ರೆಸ್ ರ್ಯಾಲಿ ಲಕ್ಷಾಂತರ ಜನರು ರಾಜಭವನಕ್ಕೆ ಲಗ್ಗೆ ಇಟ್ಟಿದ್ದು ನಿದ್ದೆಗೇಡು ಆಗಿದೆ. ಯಡಿಯೂರಪ್ಪನವರೇ, ನೀವು ರೈತರ ಬಗ್ಗೆ ಏನು ಮಾರಕ ಕಾನೂನು ತರ್ತಾ ಇದ್ದೀರಾ, ಗೋ ಹತ್ಯಾ ನಿಷೇಧ ಕಾಯ್ದೆ ತರ್ತಾ ಇದ್ದೀರಾ, ಯಾವುದಕ್ಕೂ ಜನರ ಗಮನ ಬೇರೆಡೆ ಸೆಳೆಯಲು ಅಮಿತ್ ಶಾ ಮೋದಿಯವರ ಮಾತು ಕೇಳ್ಕೊಂಡು ಏನೇನೋ ಕರಾಳ ಕಾನೂನುಗಳನ್ನು ತರ್ತಾ ಇದ್ದೀರಾ. ಅದನ್ನು ಎಲ್ಲವನ್ನ ಜನ ಇವತ್ತು ರೊಜ್ಜೆಗೆದ್ದು ಲಕ್ಷಾಂತರ ಜನ ಇವತ್ತು ಬೆಂಗಳೂರಿನ ರಾಜಧಾನಿಗೆ ಲಗ್ಗೆ ಇಟ್ಟಿದ್ದಾರೆ. ಆ ಲಕ್ಷಾಂತರ ಅಭಿಮಾನಿಗಳ ಉತ್ಸಾಹ ಮತ್ತು ಶಕ್ತಿ ಪ್ರದರ್ಶನ ನೋಡಿದರೆ ನೀವು ನಿಜಕ್ಕೂ ವಿಚಿತ್ರ ಆಗ್ಬೋದು. ಯಡಿಯೂರಪ್ಪನವರೇ, ಅದನ್ನು ನೀವು ನೋಡಲೇಬೇಕು. ಯಾಕೆಂದರೆ ನಿಮ್ಮ ಸ್ಥಾನ ಪಲ್ಲಟ ಆಗುವುದರಲ್ಲಿ ಸಂದೇಹವಿಲ್ಲ. ಯಾಕೆಂದರೆ ಕಾಂಗ್ರೆಸ್ ಎಪ್ಪತ್ತು ವರ್ಷಗಳ ಇತಿಹಾಸ ಮರುಕಳಿಸಿ ನೋಡಿದರೆ ಅವ್ರು ಏನು ಸಾಧನೆ ಮಾಡಿದ್ದಾರೆ ಅದು ನಿಜವಾದ ಬುದ್ಧಿಜೀವಿಗಳಿಗೆ ಮಾತ್ರ. ನೀವು ದೈನಂದಿನವಾಗಿ ಒಂದೊಂದು ಕಾನೂನನ್ನು ತೆಗೆದುಕೊಂಡು ಜನರ ಗಮನ ಬೇರೆಡೆ ಸೆಳೆದು ಏನೇನೋ ಒಂದು ಹಣ ಚಂದ ವಸೂಲಿ ಅಂತ ದಂಧೆ ಮಾಡ್ತಾ ಹೋದರೆ ಜನ ನಿಮ್ಮನ್ನು ಎಂದೂ ಕ್ಷಮಿಸಲಾರ. ಯಾಕಂದರೆ ರೈತನ ಆಕ್ರೋಶ, ರೈತನ ಕಣ್ಣೀರು ಇವತ್ತು ದೆಹಲಿ ಪಾರ್ಲಿಮೆಂಟಿನ ಮುಂದೆ ಕಣ್ಣೀರಿನ ಕೋಡಿ ಹರಿದರು ಮೋದಿ ಜಪ್ ಅಂತ ಇಲ್ಲ, ಅಮಿತ್ ಶಾ ಮಜಾ ಮಾಡ್ತಾ ತಿರುಗಾಡ್ತಾ ಇದ್ದಾರೆ. ಆದರೆ karnataka ರಾಜ್ಯದ ಮಂತ್ರಿಗಳು ಸಹಿತ ಘೇರಾವ್ ಹಾಕೊಂಡು ಛೀಮಾರಿ ಹಾಕಿಸಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಲಕ್ಷಾಂತರ ಜನರ ನೇತೃತ್ವ ವಹಿಸಿದ karnataka ರಾಜ್ಯದ ಚಾಣಕ್ಯ ಮತ್ತು ಮಾಸ್ಟರ್ ಮೈಂಡ್ ರಾಜಕಾರಣ satish jarkiholi ತಮ್ಮ ಶಕ್ತಿ ಪ್ರದರ್ಶನವನ್ನು ಲಕ್ಷಾಂತರ ಜನರ ಮುಂದೆ ಬೆಂಗಳೂರು ರಾಜಧಾನಿಯಲ್ಲಿ ಸಂಪೂರ್ಣ ಟ್ರಾಫಿಕ್ ಜಾಮ್ ಮಾಡಿದಂಥ ಉತ್ತರ karnataka ದ ಹೀರೋ satish jarkiholi, ಪ್ರಿಯಾಂಕಾ jarkiholi, ರಾಹುಲ್ jarkiholi, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರರ ಗರ್ಜನೆಗೆ ತತ್ತರಿಸಿ ಹೋದ ಬಿಜೆಪಿ ಸಂಪೂರ್ಣ ದೃಶ್ಯ ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ತಾವು ನೋಡಬಹುದು ವೀಕ್ಷಕರೇ. ಯಾಕೆಂದರೆ ಇನ್ನು ಕಾಲ ಸಮೀಪವಿದೆ, ಜನ ಇನ್ನು ಸಹನೆಯ ಕಟ್ಟೆ ಒಡೆದು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಸಂಪೂರ್ಣ ಕಾರಣ ಬಿಜೆಪಿಯ ದ್ವಂದ್ವ ನೀತಿ, ರೈತ ವಿರೋಧಿ ನೀತಿ, ಕಾರ್ಮಿಕರ ವಿರೋಧಿ ನೀತಿ. ರೈತರು ಎದ್ದೇಳಿದ್ದಾರೆ, ಕಾಂಗ್ರೆಸ್ ಶಾಸಕರು, ಕಾಂಗ್ರೆಸ್ ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಹುರುಪು ಉಲ್ಲಾಸ ಹುಮ್ಮಸ್ಸಿನಿಂದ ರೈತರ ಪರ ಹೋರಾಟ ಮಾಡುತ್ತಿರುವುದು ರಾಜಭವನ ಮತ್ತು ಬೆಂಗಳೂರು ತತ್ತರಿಸಿ ಹೋಗಿದ್ದು ಸಂಪೂರ್ಣ ದೃಶ್ಯ ನೋಡಬಹುದು. ಇದು ದೊಡ್ಡ ಪ್ರದರ್ಶನ, ಇದು ಪ್ರಭಾವ ಒತ್ತಡಕ್ಕೊಳಗಾಗಿ ತಕ್ಷಣ ಮುಖ್ಯಮಂತ್ರಿ ಕಾನೂನನ್ನ ವಾಪಸ್ ತೆಗೆದುಕೊಳ್ಬೇಕು, ಇಲ್ದಿದ್ರೆ ಕುರ್ಚಿ ಖಾಲಿ ಮಾಡಿಕೊಂಡು ಮನೆಗೆ ಹೋಗಬೇಕು. ಯಾಕೆಂದ್ರೆ ನಿಮ್ಮ ಬಿ ಸಿ ಪಾಟೀಲ್ ಕೃಷಿ ಮಂತ್ರಿಗೆ ರೈತರು ಘೇರಾವ್ ಹಾಕಿದಾಗ ಮುಖ ನೋಡಿ ಬಿ ಸಿ ಪಾಟೀಲ್ ಅವ್ರದ್ದು ಏನಾಗಿದೆ, ಚೀಮಾರಿ ಹಾಕ್ಸ್ಕೊಂಡು ಅಲ್ಲಿಂದ ಪಲಾಯನಗೈಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, ಮೈಸೂರಿನ ರೈತರು ಯಾವ ರೀತಿ ತಮ್ಮ ಭತ್ತದ ಬೆಳೆಗೋಸ್ಕರ ಆ ಮಂತ್ರಿಯನ್ನ ಹಿಗ್ಗ ಮುಗ್ಗ ತರಾಟೆಗೆ ತೆಗೆದುಕೊಂಡದ್ದು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ.
ಈಗ ನೋಡಿ, ಉದ್ದಟತನದ ಹೇಳಿಕೆ ನೀಡಿದ ಉದ್ಧವ್ ಠಾಕ್ರೆ ಬಗ್ಗೆ ಪ್ರಕೃತಿ ದಹನ ಮಾಡಿದ್ದಾರೆ. Ghataprabha ನಗರದ ಮೃತ್ಯುಂಜಯ ಸರ್ಕಲ್ದಲ್ಲಿ ವಕೀಲ ಕೆಂಪಣ್ಣ ಚೌಕಾಶಿ, ಸಿದ್ದರಾಮ್ ಮೋಪ್ಗಾರ್ ಈ ಎಲ್ಲ ಸಂಘಟನೆಯ ಸದಸ್ಯರು Kannada ರಕ್ಷಣಾ ವೇದಿಕೆಯ ನೇತೃತ್ವ ವಹಿಸಿ ಅದನ್ನು ಮಾಡಿದಂಥ ದೃಶ್ಯ ಅಲ್ಲಿ ಮೃತ್ಯುಂಜಯ ಸರ್ಕಲ್ದಲ್ಲಿ ಉದ್ಧವ್ ಠಾಕ್ರೆಯ ಮೂರ್ತಿಯನ್ನು ದಹನ ಮಾಡಿ ಎಷ್ಟೊಂದು ಆಕ್ರೋಶಭರಿತವಾದ ದೃಶ್ಯವನ್ನು ತಾವು ನೋಡಬಹುದು. ಏನೇನು ಮಾತಾಡಿದ್ದಾರೆ ಆ ಸಂಘಟನೆಯ ಸದಸ್ಯರು ತಾವು ನೋಡಬಹುದು. ಈಗ ಮುಖ್ಯ ವಿಷಯಕ್ಕೆ ಬರ್ತೇನೆ ವೀಕ್ಷಕರೇ. ನೋಡಿ, ಈಗ karnataka ರಾಜ್ಯದ ಉಪಲೋಕಸಭೆ ಚುನಾವಣೆಯತ್ತ ಎಲ್ಲರ ಗಮನ ಹರಿತಾ ಇದೆ. ಉಪಲೋಕಸಭಾ ಚುನಾವಣೆಯಲ್ಲಿ ಲಕ್ಷಾಂತರ ಜನರನ್ನು ಸೇರಿಸಿ ramesh jarkiholi ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ್ದು, ಬಾಲಚಂದ್ರ jarkiholi ಅವರ ತಾಕತ್ತು ಶಕ್ತಿ ಅಮಿತ್ ಶಾ ಮುಂದೆ ನೋಡಿದ್ದು, ಅಮಿತ್ ಶಾ ಸಹಿತ ಬೆರಗಾಗಿದ್ದು. ಈಗ ಟಿಕೆಟ್ ಯಾರ ಮಡಲಿಗೆ, ಯಾರ ಕೊರಳಿಗೆ, ಯಾರು ಸರ್ತಿ ಸಾಲಿನಲ್ಲಿದ್ದಾರೆ? ಈಗ ಅಮರ್ನಾಥ್ jarkiholi ಅವರ ಹೆಸರು ಪ್ರಮುಖವಾಗಿ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಯಾಕೆಂದ್ರೆ ಅಮರ್ನಾಥ್ jarkiholiಗೆ ಎಂ ಪಿ ಮಾಡುವ ಕನಸು jarkiholi ಅವರ ಕುಟುಂಬದಲ್ಲಿ ಇದೆ ಅನ್ನೋದು ಆ ಜನ ಸಾಕ್ಷಿಯೇ ಇವತ್ತು ಅದು ಸ್ಫೂರ್ತಿಯಾಗುತ್ತೆ. ಎರಡನೆಯ ಸಾಲಿನಲ್ಲಿ ಅಮೆರಿಕೆಯ ಆನಿವಾಸಿ ಭಾರತೀಯ ಹಳ್ಳೂರು ಗ್ರಾಮದ ವಿದ್ಯಾವಂತ ಪದವೀಧರ ಟೆಕ್ನಿಕಲ್ ಇಂಜಿನಿಯರ್ ಸುರೇಶ್ ಸಂತಿ ಅವರು ಸಹಿತ ಹೈಕಮಾಂಡ್ ಮೇಲೆ ಒತ್ತಡದ ಮುಖಾಂತರ ಟಿಕೆಟ್ ತರುವಲ್ಲಿ ಯಶಸ್ವಿಯಾಗ್ತಾರೋ ಕಾದ್ ನೋಡಬೇಕು. ಬ್ಯಾರಿಸ್ಟರ್ ಅಮರ್ ಸಿಂಗ್ ಇದ್ದಾರೆ, ವಸಂತ ದಳವಾಯಿ ಇದ್ದಾರೆ, ಸಜ್ಜನ ಸರಳ ರಾಜಕಾರಣಿ ವಿಶ್ವನಾಥ್ ಪಾಟೀಲ್ ಇದ್ದಾರೆ ಬೈಲಹೊಂಗಲದಿಂದ. ಆಮೇಲೆ ಮಹಿಳಾ ಕೋಟಾದಲ್ಲಿ ಡಾಕ್ಟರ್ ಸೋ ಸೋನಾಲಿ ಸರ್ನೋಬತು ಸಹಿತ ಇದ್ದಾರೆ. ಈಗ ಅದೃಷ್ಟದ ಕೊರಳಮಾಲೆ, ಬಿ ಫಾರ್ಮು ಟಿಕೆಟು ಸುರೇಶ್ ಸಂತಿ ಮತ್ತು ಅಮರ್ನಾಥ್ ಅಮರ್ ಸಿಂಗ್ ಪಾಟೀಲ್ ಅವರ ಮಧ್ಯೆ ತೀರುವ ಕಾಳಗ ಏರ್ಪಡುವುದರಲ್ಲಿ ಸಂದೇಹವಿಲ್ಲ. ಎಲ್ಲರ ಚಿತ್ತ ಬೆಳಗಾವಿಯತ್ತ. ramesh jarkiholi ಅವರ ನಿರ್ಣಯ ಅಂತಿಮ ಆಗುತ್ತೆ. ಇವೆಲ್ಲವ ಮಹತ್ವದ ಸುದ್ದಿಯನ್ನ ಇವತ್ತು ನೋಡಿ ವೀಕ್ಷಕರೇ. ಇನ್ನು ನಾವು ಮುಂದಿನ ವಾರದಿಂದ ಪ್ರತಿ ರವಿವಾರ ನಿಮಗೆ ಒಂದು ಮೂವತ್ತು ನಿಮಿಷದಲ್ಲಿ karnataka ರಾಜ್ಯ ಮತ್ತು ದೇಶಾದ್ಯಂತ ನಡೆಯುತ್ತಿರುವ ಘಟನೆಗಳ ಬಗ್ಗೆ ಪ್ರತಿ ಕ್ಷಣ ಕ್ಷಣದ ಮಾಹಿತಿ ಪ್ರತಿ ವಾರ ಸಾಯಂಕಾಲ ನಿಮಗೆ ಎಂಟು ಗಂಟೆಯಿಂದ ಎಂಟು ಮೂವತ್ತಕ್ಕೆ ಪ್ರಮುಖವಾದ ಸುದ್ದಿ ಸಮಾಚಾರಗಳೊಂದಿಗೆ ಬರ್ತಾ ಇದ್ದೀವಿ. ಇದೊಂದು ವಿಶೇಷ ಕಾರ್ಯಕ್ರಮ. ನೀವು ಎಂಟು ಗಂಟೆಗೆ ನಮ್ಮ ಬೆಲ್ ಬಟನ್ ಐಕಾನ್ ಒತ್ತಬೇಕು, ನಮ್ಮ ಫೇಸ್ಬುಕ್ದಲ್ಲಿ ಫಾಲೋ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ತಪ್ಪದೇ ನೋಡಿ ನಂಬರ್ ಒನ್ ಚಾನಲ್ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ. ನಮಸ್ಕಾರ.
Kannada ರಕ್ಷಣಾ ವೇದಿಕೆಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, Kannada ರಕ್ಷಣಾ ವೇದಿಕೆಗೆ, Kannada ರಕ್ಷಣಾ ವೇದಿಕೆಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, karnataka ರಕ್ಷಣಾ ವೇದಿಕೆಗೆ, karnataka ರಕ್ಷಣಾ ವೇದಿಕೆಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ. Kannada ರಕ್ಷಣಾ ವೇದಿಕೆಗೆ, Kannada ರಕ್ಷಣಾ ವೇದಿಕೆಗೆ, ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ. ನಾವು ಸಿದ್ದರಾಮ್ ಉಪ್ಗಾರ್ ಅಂತ, ರಾಯಬಾಗ್ ತಾಲೂಕು Kannada ರಕ್ಷಣಾ ವೇದಿಕೆ ಅಧ್ಯಕ್ಷರು. ಇವತ್ತು ಮಹಾರಾಷ್ಟ್ರ ಸಿ ಎಂ ಉದ್ಧವ್ ಠಾಕ್ರೆ ಅವರು ಬೆಳಗಾವಿ ಮತ್ತು ಕಾರವಾರ ನಮ್ಮದಂತ ಹೇಳಿಕೆ ಕೊಡಿದರು. ಅದು ಹೇಳಿಕೆ ಕೊಡೋದ್ರಿಂದ ಮಹಾ ಅಪರಾಧ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ಇವತ್ತು ಮತ್ತು ಅದು ಅವ್ರ ಹೇಳಿಕೆ ಕೊಟ್ಟಿರೋದ್ರಿಂದ ಅವ್ರು ವಾಪಸ್ ಪಡ್ಕೋಬೇಕು. ಅದೇ ರೀತಿ ಬೆಳಗಾವಿಯಲ್ಲಿ ನಮ್ಮ ಕನ್ನಡಿಗರ ಹುಡುಗರ ಮೇಲೆ ಮರಾಠಿಗರು ಒಂದು ಮಾರಣಾಂತಿಕ ಹಲ್ಲೆಯನ್ನು ಮಾಡಿರ್ತಾರೆ. ಆದರೆ ಅವ್ರನ್ನೂ ಕೂಡ ಇನ್ನುವರೆಗೆ ಬಂಧಿಸಿಲ್ಲ. ಮತ್ತು ಪೊಲೀಸರು ಅವ್ರ ಮ್ಯಾಗ ಕ್ರಮ ತಗೋಬೇಕು, ಕಾನೂನು ರೀತಿಯಲ್ಲಿ ಅವ್ರ ಮ್ಯಾಗ ಗುಂಡಾ ಆ್ಯಕ್ಟ್ ಹಾಕಿ ಗಡಿಪಾರು ಮಾಡ್ಬೇಕಂತ Kannada ರಕ್ಷಣಾ ವೇದಿಕೆಯಿಂದ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ದಯವಿಟ್ಟು ಒಂದು ವೇಳೆ ಅವ್ರು ಎಲ್ಲಾದ್ರೂ ಮಾಡಲಿಲ್ಲಪ್ಪ ಅಂತಂದ್ರೆ ಇವತ್ತಿನ ಹೋರಾಟ ಇನ್ನು ಮಾಡುವವರೆಗೆ ನಾವು ಬಿಡೋದಿಲ್ಲ, ಕೈ ಬಿಡೋದಿಲ್ಲ. ಪ್ರತಿಭಟನೆ ಇದೆ ಮುಂದುವರಿತೈತಿ. ಒಂದು ವೇಳೆ ಮಾಡಲಿಲ್ಲ ಅಂದ್ರೆ ಅತಿ ಉಗ್ರ ಹೋರಾಟವನ್ನು ಮಾಡ್ತೇವೆ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka. ಮತ್ತೆ
ನಾನು ಕೆಂಪಣ್ಣ ಚೌಕಶಿ, Kannada ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು. ಈಗ ಮಹಾರಾಷ್ಟ್ರ ಮುಖ್ಯಮಂತ್ರಿ ಉದ್ಧವ್ ಠಾಕ್ರೆ ಅವ ಉದ್ದಟತನ ಹೇಳಿಕೆನ ಮೊದಲಿಂದನೂ ಕೊಟ್ಕೋತ ಬಂದಾರ. ಅವ್ರ ಅಪ್ಪ ಅದನ್ನ ಮಾಡಿದ, ಮಗನೂ ಅದನ್ನ ಮಾಡ್ಕೋತ ಬಂದಾನ. ಒಬ್ಬ ಉನ್ನತ ಹುದ್ದೆ ಒಳಗೆ ಇದ್ದು ಈ ಬೆಳಗಾವಿ ಕಾರವಾರ ನಮ್ಮದತ್ತ ಏನು ಹೇಳ್ತಾನಲ್ಲ, ಇದು ಅವನ ಮೂರ್ಖತನ. ಮಹಾಜನ್ ವರದಿ ಈಗಾಗಲೇ ಹತ್ತು ವರ್ಷ ಹಿಂದ್ಗಡೆನೆ ಜ ಆಗೈತಿ, ಅಂತಿಮ ಆಗೈತಿ. ಆ ಅಂತಿಮ ಆದ್ರೂ ಅವ ಇಂಥ ಪದೇ ಪದೇ ಇಂಥ ಹೇಳಿಕೆ ಕೊಡ್ತಾನ. ಅವನು ಯಾವತ್ತೂ ಅವನ ಬಂಧಿಸಿ ಅವನ ಇಲ್ಲಿ ನಮ್ಗೆ ಮೊನ್ನೆ ನಮ್ಮ ಬೆಳಗಾವಿ ಒಳಗೆ ರಾಜಹಂಸಗಡದೊಳಗೆ ನಮ್ಮ Kannada ಹುಡುಗರು Kannada ಮಾತಾಡಿದ್ದಕ್ಕೆ ಅವ್ರನ್ನ ಹೀಯಾಳಿಸಿ ಮರಾಠಿ ಮಂದಿ Kannada ಮಾತಾಡ್ತಿರೋ ತಳಂದ ಅವಾಚ್ಯ ಶಬ್ದಗಳಿಂದ ಅವ್ರನ್ನೂ ಬೇದ್ದಾರ. ಅಂಥವ್ರ ವಿರುದ್ಧ ಆ ಯೋಗ್ಯ ಕಠಿಣ ಕ್ರಮ ಕೈಗೊಳ್ಬೇಕು. ನಮ್ಮ ರಾಜ್ಯ ಸರ್ಕಾರದವರು ಎಚ್ಚೆತ್ತುಕೊಳ್ಬೇಕು ಈ ಸಂದರ್ಭದಲ್ಲಿ. ಇದೇ ರೀತಿ ಮುಂದುವರೆದ್ರೆ ನಮ್ಮ ಕನ್ನಡಿಗರೇ ಎಲ್ಲರೂ ರಕ್ತ ಕ್ರಾಂತಿ ಆಗಾಕ ನಾವು ಹೇಸೋದಿಲ್ಲ. ನಾವು ಮನೆ ಮನೆಗೆ ಎಲ್ಲರೂ ಪ್ರತಿಯೊಬ್ಬರು ಜೀವ ಹೋದ್ರೂ ನಾವು Kannada ಉಳಿಸ್ಕೋತೀವಿ. ನಮ್ಮ ನಾಡ ಜಲ ಭಾಷೆ ಸಲುವಾಗಿ ನಾವು ಯಾವತ್ತೂ ಹೋರಾಟ ಮಾಡ್ತೀವಿ. ನಮ್ಮ Kannada ರಕ್ಷಣಾ ವೇದಿಕೆ ರಾಜ್ಯ ತುಂಬ ನಾವು ಪ್ರತಿಭಟನೆ ಮಾಡ್ತೀವಿ, ಜಿಲ್ಲಾ ತುಂಬ ಉಗ್ರ ಹೋರಾಟ ನಾವು ಮಾಡ್ತಿರ್ತೀವಿ. ಮತ್ತು ಈ ಸಂದರ್ಭದೊಳಗೆ ಈಗ ನಮ್ಮ ರಾಜ್ಯ ಸರ್ಕಾರದವರು ಮುಖ್ಯಮಂತ್ರಿ ಆಗಲಿ, ನಮ್ಮ ಉಸ್ತುವಾರಿ ಸಚಿವರು ಈ ಗಡಿ ಗಡಿ ಭಾಗಕ್ಕೆ ಕೆಲವೊಂದು ಸಚಿವರನ್ನ ನೇಮಿಸಬೇಕು. ಆ ಗಡಿ ಸಮಸ್ಯೆಯನ್ನು ಇತ್ಯರ್ಥ ಸಲುವಾಗಿ ಮಿನಿ ಮಂತ್ರಿಗಳನ್ನ ನೇಮಿಸಬೇಕು. ಅಲ್ಲಿ ಒಂದು ಸಲಹಾ ಸಮಿತಿ ಅಂತ ಮಾಡಿ ಈಗಾಗಲೇ ಹಿಂದೆ ಹಿಂದಿನ ಸರ್ಕಾರದವ್ರು ನೇಮಿಸಿದ್ರು, ಈ ನಮ್ಮ ಬಿ ಜೆ ಪಿ ಸರ್ಕಾರದವರು ನೇಮಿಸಬೇಕು. ನೇಮಿಸಿ ಇಂಥ ಪದೇ ಪದೇ ಹೇಳಿಕೆಯನ್ನು ಮಹಾರಾಷ್ಟ್ರ ಸಿ ಎಂ ಕೊಡ್ತಾ ಇದ್ದಾನೆ. ಈಗ ಹಿಂದೂ ಒಂದು ಈಗ ಎರಡು ತಿಂಗಳ ಹಿಂದೆ ಇಂಥ ಹೇಳಿಕೆ ಕೊಟ್ಟಿದ್ದ, ಇದೊಂದು ಅವನು ಉದ್ದಟತನ, ಮೂರ್ಖತನ. ಇಂಥ ಹೇಳಿಕೆ ಕೊಡೋದ್ರಿಂದ ಏನಾಕೈತಿ, ನಮ್ಮ ಕನ್ನಡಿಗರ ಶಾಂತಪ್ರಿಯರು ಅವ್ರನ್ನೆಲ್ಲ ಕಿಚ್ಚು ಹಚ್ಚುವಂಥ ಕಾರ್ಯಕ್ರಮ ಮಾಡತನವ, ಮೂರ್ಖತನ ಹೇಳಿಕೆ ಕೊಡತನ. ಈಗೆಲ್ಲ ನಾವು ಕನ್ನಡಿಗರು karnataka ತುಂಬ ಎಲ್ಲ ಹೋರಾಟ ಮಾಡತ್ತಿದ್ದಾರೆ. ಅನೇಕ ಸಂಘಟನೆಗಳು ಕೂಡಿಕೊಂಡು ಈಗಾಗಲೇ ಹೋರಾಟ ಮಾಡತ್ತಾರೆ. ಈಗ ಎರಡು ಮೂರು ದಿನಗಳಿಂದಾಗಲಿ ಇನ್ನೂ ನಾವು ಉಗ್ರ ಹೋರಾಟ ಮಾಡ್ತಿರ್ತೀವಿ. ರಾಜ್ಯ ತುಂಬ ಹೋರಾಟ ಮಾಡೋದಲ್ಲದೆ ನಾವು ರಕ್ತ ಹೋದ್ರೂ ನಾವು ಎದಕ್ಕೂ ಬಿಡೋದಿಲ್ಲ. ನಮ್ಮ ಒಂದು ಇಂಚು ನಾವು ನಾವು ನಮ್ಮ ನೆಲವನ್ನು ಮಹಾರಾಷ್ಟ್ರಕ್ಕೆ ಬಿಟ್ಟು ಕೊಡಕ್ಕೆ ನಾವು ತಯಾರಿಲ್ಲ. ಈ ನಿಟ್ಟಿನೊಳಗೆ ಎಲ್ಲರೂ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾ ಎರಡು ಮಾತು ಮುಗಿಸ್ತೀನಿ.
ಯಾವ್ಯಾವ ಕಾಲದಲ್ಲಿ ಭತ್ತ ನಾಟಿ ಮಾಡ್ತಾರೆ, ಸುಗ್ಗಿ ಯಾವಾಗ ಆಗುತ್ತೆ, ಇನ್ನೂ ಒಂದು ಸರ್ಕಾರಕ್ಕೆ ಸಾಮಾನ್ಯ ಜ್ಞಾನ ಇಲ್ಲ ಅಂತ ಹೇಳಿ ನೀವು ಇನ್ನೂ ಅವ್ರ ಜೊತೆಲ್ಲ ಮಾತಾಡ್ತೀವಿ. ರಕ್ಷಣೆ ಮಾಡೋರು ಯಾರು ಸರ್? ಸರ್ಕಾರ ಅಂತ ಯಾರು ಅಂತ ತಿಳ್ಕೊಂಡಿದ್ದೀರಿ? ಜಿಲ್ಲಾಡಳಿತ ಕೇಳಿದ್ರೆ ಸರ್ಕಾರ ಆದೇಶ ಮಾಡ್ಬೇಕು ಅಂತಾರೆ, ಓ ಭತ್ತ ತಗೊಳಕ್ ಆಗಲ್ಲ ಅಂತಾರೆ. ಯಾರನ್ನ ಕೇಳೋಣ
ಸರ್? ಬಿತ್ತನೆ ಭತ್ತ ಕೊಟ್ಟರು ಯಾರು ಸರ್?
ಸರ್?
ಬಿತ್ತನೆ ಸರ್, ದಯವಿಟ್ಟು ಬಿತ್ತನೆ ಭತ್ತ ಕೊಟ್ಟರು ಯಾರು ಸರ್?
ಇದು ಅಕ್ಷಮ್ಯ ಅಪರಾಧ. ನಿಜವಾಗಿ ನಿಮ್ ಜವಾಬ್ದಾರಿ ಇದ್ರೆ ಸರ್ಕಾರ ಮಾಡಿ, ನೀವು ವಾರಾಗಿದ್ರೆ ಮಾಡಿ, ಇಲ್ಲ ಹೋಗ್ ತೊಲಗಿ ಆತಾಗೆಲ್ಲ ಅಷ್ಟೇ.
ಗೋಧಿ ಭತ್ತನ ನಾಳೆಯಿಂದ ತಗೊಳಕ್ ಅವಕಾಶ ಮಾಡಿ ಸರ್. ಬಿತ್ತನೆ ಭತ್ತ ಕೊಟ್ಬಿಟ್ಟು ಭತ್ತ ತಗೊಳ್ಳಿಲ್ಲ ಅಂತಂದ್ರೆ
ಸರ್
ಏನ್ ಮಾತಾಡ್ತೀರಿ?
ಯಾರು ಸರ್?
ಒಂದ್
ಏ ನಮ್ಮ ಒತ್ತಾಯ ಇಷ್ಟೇ ಸರ್, ಭತ್ತ ತಗೊಳಕ್ಕೆ
ಶಾಂತ.
ಅಲ್ಲ ರೀ, ಒಂದ್ ಸರ್ಕಾರ ಮಾತಾಡೋದೇನ್ರಿ, ಪರಿಶೀಲನೆ ಮಾಡ್ತೀನಿ ಅಂತ ಅರ್ಥವೇನ್ರಿ?
ಅವಕಾಶ ಮಾಡಿಕೊಡಿ. ಬರೀ ಕೇಂದ್ರದಲ್ಲಿ ಸರ್ ಮುಗ್ದೋಯ್ತು ಸರ್.
ಗೊತ್ತಾಯ್ತಾ ಅಲ್ವಾ ಪೇಪರ್ಲೆಲ್ಲ ಬರೋದು?
ಸರ್ ಬಸವಣ್ಣ ಬಸವರಾಜ್ ಅವರೇ, ಬಸವರಾಜು ಬಸವರಾಜು
ಆ, ಏನ್ ಹೆಸರು?
ಹೇಳಿ ಸರ್.
ಬಸವರಾಜು.
ಹೇಳಿ ಸರ್.
ನಾನು ಹೇಳ್ತೀನಿ, ಎಲ್ಲ ಇಲ್ಲ, ಒಂದೊಂದು ಇಲಾಖೆಗೆ ಒಂದೊಂದು ಜವಾಬ್ದಾರಿ.
ಆಯ್ತು ಸರ್, ಎಷ್ಟು ದಿನ ಆಯ್ತು ಸರ್ ಸ್ಟಾರ್ಟ್ ಆಗಿ?
ಅಲ್ಲ, ನೀವು ಹಂಗೆಲ್ಲ ಮಾತಾಡಬಾರ್ದು.
ಯಾಕೆ ಮಾತಾಡ್ಬಾರ್ದು ಸರ್?
ಹಂಗ್ ಸುಮ್ಮನೆ ಹಂಗೆ ಮಾತಾಡಿದ್ರೆ ಅರ್ಥ ಏನದು?
ಅಲ್ಲ ರೀ, ನೀವು ನೀವು ಮಿನಿಸ್ಟರ್ ಆಗಿದ್ದೀರಿ, ನೀವು ಕರೆದು ಮಾತಾಡಿ ಸೆಕೆಂಡ್ ಕಾರ್ಯ
ಆಯ್ತು,
ಸರ್
ಮಾಡ್ಬೇಕಾಯ್ತು. ಮೂರ್ ತಿಂಗಳು ಹೇಳ್ತಾ ಇದ್ದೀರಿ,
ಹೇಳಿದಲ್ಲ ಈಗ.
ಸರ್ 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 ನಮ್ಮನ್ನು ಉಳಿಸಿ ಸ್ವಾಮಿ, ನಮ್ಮ
ಏನ್ ಮಾತಾಡ್ಬಾರ್ದು? ಏ ನಿಮ್ ಕೈ ಮುಟ್ಕೊಂಡು ನಿಂತ್ಕೊಳ್ಳವ ಇಲ್ಲಿ? ಏ ನೀವೆಲ್ಲ ಆಕಾಶದಿಂದ ಬೈಂದಾರ? ನೀವು ತಿನ್ನೋ ಯಾರನ್ನ? ರೈತರನ್ನ ಮಜಾ ಮಾಡೋ ಯಾರನ್ನ? ರೈತರು ಅರ್ಥ ಮಾಡ್ಕೊಳ್ಳಿ.
ಕೆಲಸ ಆಗೋ ಬಗ್ಗೆ ಮಾತಾಡಿ.
ಯಾರ್ ಕೆಲಸ ಆಗುತ್ತೆ ಸರ್? ಒಬ್ಬ ಉಸ್ತುವಾರಿ ಮಿನಿಸ್ಟ್ರು ಐವತ್ತೇಳು ದಿನ ಆಯ್ತು, ಹುಷಾರ್ರಿ, ಐವತ್ತೇಳು ದಿನ.
ಸರ್ ಈಗ ನೀವು ಸರ್ ನೀವು ಮಾತಾಡ್ತಿರೋ ದಾಟಿನೇ ಸರಿಗಿಲ್ಲ ಸರ್.
ಆ ಯೋಗ್ಯತೆ ಇದೆ ಮಿನಿಸ್ಟ್ರಿಗೆ? ಅಲ್ಲಿ ಬಂದು ಏನಂತ ಕೇಳುವಂತ ಯೋಗ್ಯತೆ ಇಲ್ಲ. ಏನ್ ಮಾತಾಡ್ತೀರಿ? ದಯಮಾಡಿ ಅರ್ಥ ಮಾಡ್ತಾರೆ, ರಾಜಕೀಯ ಮಾಡಿ, ಆಡಳಿತ ಮಾಡಿ. ಸುಮ್ಮನೆ ಇಲ್ಲ ಯಾಕೆ ಮಾತಾಡ್ತೀರಿ?
ನಾವು ಬದುಕಕ್ಕ ಬದುಕಿ ಸಾಯಬೇಡಿ.
ಹಸಿರು ಟವಲ್ ಹಾಕೊಂಡು ಮಾನ ಮರ್ಯಾದೆ ಕಳೀತೀರಿ.
ರೈತನ ಉಳಿಸಿ ಫಸ್ಟ್.
ಥು, ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. ನಡಿ ಆ ಕಡೆ.
ಯಾಕೆ ಸುಮ್ನೆ ನಡ್ರಿ ಈಗ ಮಾಡ್ರಿ ಮಾಡ್ರಿ ಮಡಿಕೊಳ್ರಿ ಅವನಿಗೆ.
ಅವ್ರು ಮಾಡ್ದಷ್ಟು ಬಿಟ್ಟಷ್ಟು. ರೈತ ಹೋರಾಟಕ್ಕೆ, ಸರ್ಕಾರಕ್ಕೆ
ರೈತ ವಿರೋಧಿ ಕೇಂದ್ರ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ.
ಮಾನವ ಮರ್ಯಾದೆ ಸರ್ಕಾರ ಇದೆ, ಗೌರವ ಸರ್ಕಾರ ಇವೆಲ್ಲ ಯಾವ ಅರಿವಿ ಕೊಡ್ಬೇಕು ನಾವು. ಈಗ ಪ್ರಜ್ಞೆ ಇಲ್ವಾ ನಿಮ್ಗೆ? ಯಾವ ಸರ್ಕಾರ ಇದೆ, ಏನ್ ಮಾಡ್ಬೇಕು ಕಾನೂನುಗಳಂತ ಮಾತಾಡ್ತಾ ಇದ್ದಾರೆ.
ಬಾ ಗಾಡಿತು.
ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ. ಎಲ್ಲಿಯ ತನಕ ಹೋರಾಟ? ಗೆಲ್ಲೋ ತನಕ ಹೋರಾಟ. ಸ್ವಾಭಿಮಾನ ಚಳುವಳಿಗೆ, ರೈತ ವಿರೋಧಿ ರಾಜ್ಯ ಕೇಂದ್ರ ಸರ್ಕಾರಗಳಿಗೆ, ಕಾರ್ಮಿಕ ವಿರೋಧಿ ರೈತ ದಲಿತ ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಕೇಂದ್ರ ಎಲ್ಲಿಯ ತನಕ ಹೋರಾಟ? ಸ್ವಾಭಿಮಾನ ಚಳುವಳಿಗೆ, ಸ್ವಾಭಿಮಾನ ಚಳುವಳಿಗೆ, ವಿಶ್ವಕ್ಕೆ ಅನ್ನ ನೀಡುವ ಅನ್ನದಾತರಿಗೆ, ರೈತ ಕಾರ್ಮಿಕರಿಗೆ.
ಈಗ ಇವತ್ತು ಇಲ್ಲಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ ಎಕರೆಯಲ್ಲಿ ಭತ್ತವನ್ನು ಬೆಳೆದಿದ್ದೀವಿ, ಜ್ಯೋತಿ ಭತ್ತ ಮತ್ತೆ ಬೇರೆ ಬೇರೆ ಭತ್ತಗಳಲ್ಲಿ.
ಜ್ಯೋತಿ ಭತ್ತ, ಜ್ಯೋತಿ
ಈಗ ಖರೀದಿ ಕೇಂದ್ರಗಳಲ್ಲಿ ಭತ್ತ ತಗೋತಾ ಇಲ್ಲ,
ಮೊದಲು ಎರಡು ವರ್ಷ ತಗೊಂಡಿದ್ರಂತಲ್ಲ.
ಹೌದು
ತಗೊಂಡಿದ್ದಾರೆ. ಇದ್ರ ಬಗ್ಗೆ ನಾವು ಆಲೇ ಒಂದು ತಿಂಗಳಿಂದನೇ ಜಿಲ್ಲಾಡಳಿತಕ್ಕೆ, ಉಸ್ತುವಾರಿ ಮಿನಿಸ್ಟ್ರಿಗೆ ಎಲ್ರಿಗೂ ಹೇಳಿದ್ದೀವಿ. ತಾವು ಕೃಷಿ ಸಚಿವರಾಗಿದ್ದೀರಿ, ಇಲ್ಲಿವರೆಗೂ ಏನು ಆದೇಶ ಮಾಡದೆ ಈಗ ಭತ್ತ ಬೆಳೆದೆಲ್ಲ ಯಾರೋ ಒಬ್ಬರ ಪರವಾಗಿ ಹೋಗ್ತದೆ. ನೀವು ನೆಕ್ಸ್ಟ್ ಖರೀದಿ ಕೇಂದ್ರ ತೆರೆದ್ರೆ ಅಲ್ಲಿ ಏನು ರೇಟ್ ಫಿಕ್ಸ್ ಆಗುತ್ತೆ, ಆಗ ದಳ್ಳಾಳಿಗೆ ಅನುಕೂಲ ಆಗುತ್ತೆ. ಇವತ್ತೇನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾನೂನುಗಳು ಮಾಡ್ತಾ ಇದ್ದಾವೆ, ಅದು ಪೂರಕವಾಗಿ ನಡೀತಾ ಇದೆ. ಇವತ್ತು ಎಂ ಎಸ್ ಪಿ ರೇಟ್ ಮಾಡೋ ಅಂತ ಅಧಿಕಾರ ಇಲ್ಲ ಅಂತ ಹೇಳ್ತೀರಿ, ಖರೀದಿ ಕೇಂದ್ರ ತೆರೆದ್ರೆ ಅಲ್ಲಿ ಕೊಡೋ ಅಂತ ವ್ಯವಸ್ಥೆ ಇಲ್ಲ. ಯಾರನ್ನ ಕೇಳಬೇಕು ನಾವು? ಈ ವಿಚಾರವಾಗಿ ನಾವೇನು ಬಂದು ಮನವಿ ಮಾಡ್ಬೇಕಾ? ನೀವು ಕೃಷಿ ಸಚಿವರಾಗಿದ್ದೀರಿ, ಎಷ್ಟು ದಿನ ಆಯ್ತು ಖರೀದಿ? ಡಿಸೆಂಬರ್ ಮೂವತ್ತಕ್ಕೆ ತೆರೆದ್ರು, ಫೆಬ್ರವರಿ ಜನವರಿ ಕಳೀತಾ ಬರ್ತಾ ಇದೆ. ಇದ್ರ ಬಗ್ಗೆ ತಾವು ಕೂಡಲೇ ಆದೇಶ ಮಾಡಲಿಲ್ಲ ಅಂದ್ರೆ ರೈತರಿಗೆ ಬೆಳೆದಂತ ಬೆಳೆಗೂ ಲಾಸ್ ಆಗ್ತದೆ. ನೋಡಿ, ಈಗ ಸಾವಿರದ ಮುನ್ನೂರು ನಾನ್ನೂರು ರೂಪಾಯಿ ನಡೀತಾ ಇದೆ ಈಗ ಓಪನ್ ಮಾರ್ಕೆಟ್. ಹೋದ್ ಸಾರಿ ಎರಡ್ ಸಾವಿರದ ಮುನ್ನೂರು ನಾನ್ನೂರು ರೂಪಾಯಿ ನಡೀತಿತ್ತು. ಇದು ಗೊತ್ತಿಲ್ವಾ ನಿಮ್ಗೆ? ಬಿಜೆಪಿ ಪಕ್ಷದವ್ರು ಗೊತ್ತಿಲ್ವಾ? ಬಿಜೆಪಿ ಪಕ್ಷ ರೈತರಲ್ವಾ? ಕೇವಲ ಎಲ್ಲೆಲ್ಲೋ ಟವಲ್ ಹಾಕೊಂಡು ಹಸು ಟವಲ್ ಹಾಕೊಂಡು ಮೆರೆಯೋದಲ್ಲ ಸರ್. ದಯಮಾಡಿ ಅದ್ರ ಬಗ್ಗೆ ಕಾನೂನು ಕ್ರಮ ತಗೊಳ್ಳಿ. ಇಲ್ಲ ಅಂದ್ರೆ ಇನ್ನು ಮುಂದೆ ನಾವು ಸರ್ಕಾರ ವಿರುದ್ಧ ಮತ್ತೆ ನಿಮ್ಮ ಮಿನಿಸ್ಟರ್ಗಳ ವಿರುದ್ಧ ಕಣ್ಕಂಡಲ್ಲಿ ಗೆರವು ಹಾಕ್ಬೇಕಾಗುತ್ತೆ. ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ಯಾವುದೋ ರಾಜಕೀಯ ಬಿಜೆಪಿ ಕಾಂಗ್ರೆಸ್ ರೈತರ ಪಕ್ಷ ಇಲ್ಲ. ಅವ್ರೇನು ಊಟ ಮಾಡಲ್ವಾ? ಖರೀದಿ ಕೇಂದ್ರ ಯಾಕೆ ತೆಗೆದಿಲ್ಲ? ಎಲ್ಲ ಮಾತಾಡ್ತೀರಿ, ಡಿಪೆಂಡ್ ಮಾಡ್ಕೊತೀರಿ, ನಾವು ಮೋದಿ ಮಾಡಿರೋ ಕಾನೂನು ಸರಿಯಾಗಿದೆ ಅಂತ. ಈ ಮೋದಿ ಮಾಡಿರೋದೇ ಎಂ ಎಸ್ ಪಿನ ಯಾಕೆ ನೀವು ತಗೋತಾ ಇಲ್ಲ? ಸಾವಿರದ ಎಂಟುನೂರ ಅರವತ್ತು ರೂಪಾಯಿ ಫಸ್ಟ್ ಗ್ರೇಡು, ಸೆಕೆಂಡ್ ಗ್ರೇಡು ಸಾವಿರದ ಎಂಟುನೂರು ರೂಪಾಯಿ. ಇದನ್ನ ಯಾರಿಗೆ ಕೇಳೋಣ? ಕೇಳಕ್ ಹೋದ್ರೆ ಅವ್ರು ರೈತರೇ ಅಲ್ಲ, ಅವ್ರು ಯಾರೋ ಬೇರೆಯವರು, ಯಾರೋ ಟವಲ್ ಹಾಕೋ ಹೋರಾಟ ಮಾಡ್ತಾರೆ, ಯಾವ್ದೋ ಶಕ್ತಿ ಅಂತ ಮಾತಾಡ್ತಿದ್ದಾರೆ. ಈ ನೀರ ಕಾನೂನೇ ಜಾರಿ ಮಾಡಿ, ಇಲ್ಲ ಅಂದ್ರೆ ಖಾಲಿ ಮಾಡಿ ಅಂತ ಸರ್ಕಾರ ಯಾರೋ ಭತ್ತನ ಮಾಡ್ಕೊ ಹೋಯ್ತಾರೆ ಅನ್ನೋ ವಿಚಾರ ದಯಮಾಡಿ ಹೇಳ್ತಾ ಇದೀವಿ. ಯಾಕೆ ಹೇಳ್ತೀವಿ, ಇಲ್ಲಿ ವೈಯಕ್ತಿಕ ಮಾತಾಡ್ತಾ ಇಲ್ಲ ಸರ್. ಇಡೀ ಸಮಾಜದ ಇರುತ್ತ ಚಳವಳಿ ನಡೀತಾ ಇದೆ, ಡೆಲ್ಲಿಲಿ ಏನ್ ನಡೀತಾ ಇದೆ, ನಮ್ಮ ಸರ್ಕಾರದ ಏನ್ ನಡೀತಾ ತಮ್ಗೆಲ್ಲ ಗೊತ್ತೇ ತಾನೆ. ಈ ಸಿಂಪಲ್ ಮ್ಯಾಟ್ರು.
ಆಯ್ತು ಆಯ್ತು, ಗೊತ್ತಾಯ್ತು ಬಿಡಿ.
ಸರ್, ಒಂದ್ ನಿಮಿಷ. ಹಸಿರು ಶಾಲ ಹಾಕೊಂಡು ಬಹಳ ಗೌರವ ಹೆಮ್ಮೆ ಪಡ್ತೀವಿ. ಅದೇ ನೀವು ಕೃಷಿ ಮಂತ್ರಿ ಅಲ್ಲ ಎಲ್ಲಕ್ಕಿಂತ
ನಾ ಪೊಲೀಸ್ ಅಧಿಕಾರಿಗಿಂತ ನಾನು ರೈತರ ಮಗ.
ಈಗ ನಿಮಿಷ ಆಯ್ತು.
ಸರ್ ಒಂದ್ ನಿಮಿಷ ಇರಿ ಸರ್, ಇರಿ ಸರ್, ನನ್ಗೆ ಅವಕಾಶ ಕೊಡಿ ಸರ್. ಈಗ ನಾವು ರೈತರೆಲ್ಲ ಹೋಗಿ ಮೈ ಮೈಸೂರು ಜಿಲ್ಲೆ ರೈತರೆಲ್ಲ ಸುತ್ತೂರಲ್ಲಿ ಅವನ್ನ ಭೇಟಿ ಮಾಡಿ ಕೊಟ್ಟದ್ದು ಸತ್ಯ. ಒಂದು ಕಾನೂನು ಕ್ರಮ ತಗೊಳ್ಳಕ್ಕೆ ಎರಡು ತಿಂಗಳು ಬೇಕಾ ಸ್ವಾಮಿ? ಈಗ ಬೆಳೆದು ಅರ್ಧ ಭತ್ತನ ರೈತರು ಸೇಟುಗಳಿಗೆ ಮಾರಿ ಗೋಡಿನಲ್ಲಿ ಸ್ಟಾಕ್ ಮಾಡ್ಕೊಂಡಾರೆ. ಇನ್ನು ಬೆಳೆದ ರೈತರು ಎರಡು ಸಾವಿರದ ನಾನ್ನೂರೈವತ್ತು ರೂಪಾಯಿ ಇದ್ದ ಜ್ಯೋತಿ ಭತ್ತ ಕೇವಲ ಒಂದು ಸಾವಿರದ ಮುನ್ನೂರೈವತ್ತು ರೂಪಾಯಿ ಆದರೆ ಏನಂತೀರಿ? ಒಂದು ಕೆ ಜಿ ಬ್ಲೇಡ್ಗಿದೆ, ಸಿಗರೇಟ್ಗಿದೆ, ಬಣ್ಣಕ್ಕಿದೆ. ಆ ಏಸಿನ ಬಣ್ಣ ಕಾರ್ಖಾನೆ ಎರಡು ತಿಂಗಳಾಯ್ತು, ಇನ್ನೂ ನಮ್ಮ ಸಮಸ್ಯೆ ಬಗೆಹರಿಸಿಲ್ಲ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಬಂದರು, ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ, ಆ ಭಾಗದ ಶಾಸಕರು ಒಣ ಕ್ಷೇತ್ರದಲ್ಲಿ ಎಲ್ಲರಿಗೂ ಮನವಿ ಕೊಟ್ಟರೆ ನಾವು ಕಸದಂತ ಕಾಣ್ತಾ ಇದ್ದಲ್ಲ ಸ್ವಾಮಿ. ನಮ್ಮನ್ನು ನಿಮ್ಮಾಗೆ ಸಮಾನತೆ ಕಣೆ ರೈತರ ಮಕ್ಕಳೇ, ತಾವೊಬ್ಬ ರೈತರ ಮಗನಾಗಿ ನೋಡಿ ಸರ್. ಅದು ಕೃಷಿ ಮಂತ್ರಿ ಆಗಿದ್ದೀರಿ, ಭಾಳ ಹೆಮ್ಮೆ ಪಡೋಣ. ನಿಮಗೆ ಜೈ ಜವಾನ್ ಜೈ ಕಿಸಾನ್ ಎರಡೂ ಗೊತ್ತಿದೆ. ಏನಂತೀರಾ? ಈಗ ಏನಾದ್ರು ಒಂದು ಮಾತು ಕೊಡಿ ಸರ್.
ಸರ್, ನಾಳೆಯಿಂದ ತಗೊಳಕ್ಕೆ ಖರೀದಿ ಕೇಂದ್ರದಲ್ಲಿ ತಗೊಳಕ್ಕೆ ಅವಕಾಶ ಮಾಡಿಕೊಡಿ ಸರ್.
ಇರಿ ಇರಿ ಸಿದ್ದಪ್ಪ, ಒಂದು ನಿಮಿಷ.
ಖರೀದಿ ಕೇಂದ್ರದಲ್ಲಿ ತಗೊಳಕ್ಕೆ ಅವಕಾಶ ಮಾಡಿಕೊಡಿ.
ಆಯ್ತು, ಈಗ ಇದು ನನಗೆ ಇವತ್ತೇ ಗಮನಕ್ಕೆ ಬಂತು, ಮೀಟಿಂಗಲ್ಲಿ ಕೂಡ ಬಂತು.
ಈಗ ಒಂದು ಮಾತು ಉತ್ತರ ಕೊಡಲಿ
ಕೇಳಿದ ಹಿಂದೆ ಮೊದಲು ಎರಡು ವರ್ಷ ತಗೊಂಡಿದ್ರು, ಆಮೇಲೆ ತಗೊಂಡಿಲ್ಲ ಅಂತ. ಯಾಕೆಂದರೆ ಕುಚುಗ್ಲಕ್ಕಿ ಮೊದಲೇ ಕೇರಳಕ್ಕೆ ಹೋಗ್ತಿತ್ತು, ಇದು ಮಾಡ್ತಿದ್ರು. ನಾನು ಹೇಳಿದೆ ಕುಚುಗ್ಲಕ್ಕಿ ಬೇಕಾದ್ರೆ ಸೌತ್ ಕೆನರಾದಲ್ಲಿ ಯೂಸ್ ಮಾಡ್ತಾರೆ, ಎಮ್ ಎಸ್ ಪಿಯಲ್ಲಿ ಎಲ್ಲರೂ ಕೊಡೋಕೆ ಬರ್ತದೆ ಅಂತ. ನಾನು ಆಯ್ತು ಅದ್ರ ಬಗ್ಗೆ ಚರ್ಚೆ ಮಾಡೋದು ನೋಟ್ ಮಾಡ್ಕೊಂಡಿದ್ದೆ, ನೀವು ಕೊಟ್ಟರೆ ಒಳ್ಳೆದಾಯ್ತು. ಇವತ್ತೇ ಬಂದಿರೋದು ಇದು. ನಾವು ಎ ಪಿ ಎಮ್ ಸಿ ಸಚಿವರ ಹತ್ರ ಮಾತಾಡಬೇಕು, ಮತ್ತು ಆಹಾರ ಮಂತ್ರಿಗಳು ಅವ್ರ ಹತ್ರ ನಾನು ಚರ್ಚೆ ಮಾಡ್ತೀನಿ ಕೂಡಲೇ ಇದ್ರ ಬಗ್ಗೆ. ಮತ್ತು ನಾವು ಸಬ್ ಕಮಿಟಿಯಲ್ಲಿ ನಾನು ಕೂಡ ಒಬ್ಬ ಮೆಂಬರ್ ಇದ್ದೀವಿ, ಇದ್ರ ಬಗ್ಗೆ ಖಂಡಿತ ನಾವು ಚರ್ಚೆ ಮಾಡ್ತೀವಿ, ಮಾಡಿ ಪ್ರಯತ್ನ ಮಾಡ್ತೀವಿ.
ಸರ್. ಎಲ್ಲ ಎಲ್ಲ ಸಬ್ಮಿಟಿಗಳಿಗಿಂತೀವಿ ಯಡಿಯೂರಪ್ಪನವರೇ ಸುಪ್ರೀಮು. ದಯಮಾಡಿ ಅವರು ಒಬ್ಬ ರೈತ ಹೋರಾಟದಿಂದ ಬಂದವರು.
ಅಲ್ಲಿ ಆಗಿಲ್ಲ ಅಂದರೆ ಯಡಿಯೂರಪ್ಪನ ಹತ್ರ ಹೋಗ್ತೀವಿ.
ಈಗ ಒಂದಾಯ್ತು
ಸರ್, ಆಹಾರ ಸರ್,
ಇದು ಸಬ್ ಕಮಿಟಿಯಲ್ಲಿ
ಈಗ ನೋಡಿ ಸರ್,
ಇದಕ್ಕೆ ಆಹಾರ ಮಂತ್ರಿ sir, A P M C ಮಂತ್ರಿ ಬಂದ್ರು ಸರ್, ಏ ತಡ್ರಿ ಒಂದ್ ನಿಮಿಷ ಸರ್.
ಅಲ್ಲ, ಸಬ್ committee
ಯೋಚನೆ ಮಾಡಿ.
ಆಹಾರ ಮಂತ್ರಿ ಎ ಪಿ ಎಂ ಸಿ ಬಂದ್ರು ತಾವು ಕೃಷಿ ಸಚಿವರು, ಗೊತ್ತಾಯ್ತೆ?
ಅದೇ ಹೇಳಿ
ನೀವು ಆದೇಶ ಮಾಡಿ ತಗೊಳ್ಳಿ ಅಂತ.
ಆದೇಶ ನನಗೆ
ಯಾಕೆ ಗೊತ್ತೇ? ನೀವು ಅವ್ರ ಹತ್ರ ಕೇಳೋ ಅವಶ್ಯಕತೆ ಇಲ್ಲ ಸರ್. ಯಾಕೆ ಗೊತ್ತೇ? ನೀವು ಕೃಷಿ ಸಚಿವರಿದ್ದೀರಿ, ನಿಮ್ದೇ ಆದಂತ ದಾಟಿ ನೋಡಿ ಸರ್, ನಿಮ್ಗೂ ಅನುಭವ ಇದೆ. ಯಾಕೆ ಗೊತ್ತೇ? ನಿಮ್ಗೆ ನೀವು ಬರೀ ನೀವು ನೀವು ಅಲ್ಲಿ ನಮ್ಮ ಎಚ್ ಡಿ ದೇವೇಗೌಡರು ರೈತರ ಮಕ್ಕಳು ಅಂತ ಹೇಳ್ಬಿಟ್ರೆ ಸಾಲದು ಸರ್. ರೈತರ ಕಷ್ಟ ಸುತ್ತಲ್ಲಿ ನಿಮ್ಗೆ ಅನುಭವ ಇದೆ, ಕಷ್ಟಗಳಿದೆ, ಅವ್ರ ಜೊತೆ ಸ್ಪಂದಿಸಿ ನೀವು ಒಳ್ಳೇದಾಗುತ್ತೆ ಸರ್, ಪ್ಲೀಸ್.
ಈಗ ಒಂದು ಸರ್, ಪ್ಲೀಸ್ ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್.
ನೋಡಪ್ಪ, ನಾವು ಬೆಳೆ ಆಯ್ತು ಆಯ್ತು ಬಿಡ್ರಿ, ಗೊತ್ತಾಯ್ತು ಈಗ ಬಿಡಪ್ಪ.
ನೀವು ಇನ್ನು ಸರ್.